Hello, hi. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಂಡು ಇವಳು ಇವತ್ತು ಬೇಗ ಹೊರಟಿದ್ದಾಳೆ. ಹಾಗೆ ನನ್ನ ನಾನು ಇನ್ನೂ ಫ್ರೆಶ್ ಅಪ್ ಎಲ್ಲ ಆಗಬೇಕು. ಅವಳು ಆಗಲೇ ವಿಡಿಯೋಗೆ ಮಾಡಿ, ವಿಡಿಯೋ ಬನ್ನಿ, ವಿಡಿಯೋ ಬನ್ನಿ ಅಂತ ಅಂದ್ರು. ಹಾಗೆ ಬಂದೆ. ಒಂದೆಂತ ಇಲ್ಲ ಮುಖದಲ್ಲಿ ಸಹ.
ಇವತ್ತು ನಮಗೆ ಎನ್ ಎಸ್ ಎಸ್ ಕ್ಯಾಂಪ್ ಉಂಟು, ಒನ್ ಡೇ ಕ್ಯಾಂಪ್.
ಹ್ಮ್.
ಅದಕ್ಕೆ ಹೋಗ್ಬೇಕು ನೀರ್ಮಾರ್ಗದಲ್ಲಿ.
ಹೌದು, ಮಾನೂರು ದೇವಸ್ಥಾನದಲ್ಲಿ ಶ್ರಮದಾನ ಇವರದು.
ಹ್ಮ್ ಎಂಥದ ದಾನ. ಹೋದ್ರಾಯ್ತು, ಅಲ್ಲೋಗಿ ಪೂರ ವಿಡಿಯೋ.
ಅಲ್ಲಿ ಹೋಗಿ ವಿಡಿಯೋ ಮಾಡ್ತಾಳೆ, ನೋಡುವ ಎಂತೆಲ್ಲ ಆಗಿದೆ ಅಂತ.
ಬಾಯ್, ಅಲ್ಲಿ ಸಿಗುವ.
ಹ್ಮ್.
ನಾವು ನೀರ್ಮಾರ್ಗಕ್ಕೆ ಬಂದು ನಿಂತಿದ್ದೀವಿ ಇವಾಗ. ಎಲ್ಲ ಇಲ್ಲಿದ್ದಾರೆ. Hi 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 guys.
She's lover girl.
ನಾವಿನ್ನು ದೇವಸ್ಥಾನಕ್ಕೆ ಹೋಗಿ ಏ ನಾವಿನ್ನು ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡ್ತೀವಿ.
ಎಂಕ್ ನಿನ್ ದೇವಸ್ಥಾನ ಪೋತು ಕಜೋ ಬೆಚ್ಚರ ಬಿದಾಡ್ತೀನಿ ಬಾಯ್.
ಆ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಸರ್. ಅವ್ರು ಮಾತ್ರ ಕಾರಲ್ಲಿ ಹೋಗ್ತಾ ಇದ್ದಾರೆ. ತಿರುಮಲ ಗಾಡೀಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮನ್ನ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆ ಹೌದು, ಇನ್ನು ಸದ್ಯಕ್ಕೆ ಲಾರಿ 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 ತಕೊಂಡ್ ಬರ್ತಾರೆ.
ಇದ್ರ ಬಗ್ಗೆ ಏನ್ ಹೇಳ್ತೀಯಾ? ಹ್ಮ್
ಅಕ್ಕ ಹಾಯ್ ಮಾಡಿ.
ಇವರು ನಮ್ಮ ಇವರು ನಮ್ಮ N S S secretary, ನಮ್ಮ ಸೀನಿಯರ್.
YouTube channel. Senior secretary ಸುತಿಕಾನ. ಎಂತ ನಿಮ್ಮದು ಯೂಟ್ಯೂಬ್ ಚಾನಲ್? ಆ ಯೂಟ್ಯೂಬ್ ಚಾನೆಲ್. ಆಕ್ಚುಲಿ ನಂಗೆ ನಾಚಿಕೆ ಆಗ್ತುಂಟು ಮಾರ್ರೆ, ಸಾಕು. ಬಲೆ ಬಲೆ.
ಗೈಸ್, ನಮಗೆ ಗೊತ್ತಿಲ್ಲ ಗೈಸ್, ಎನ್ ಎಸ್ ಎಸ್ಗೆ ನಡ ನಡ್ಕೊಂಡು ಹೋಗ್ತಿದ್ದೇವೆ.
ಅವ್ರು ಹಿಂದೆ ಬರ್ತಿದ್ದಾರೆ.
ಏ, ಅದು ಕಟ್ ಆಯ್ತಾ? ಅದು ಕನ್ನಡ ಬರ್ಲಿಲ್ಲ ನನಗೆ.
ಯಾವ ಭಾಷೆ ಇರ್ತವೆ? ಓ ಭಾಷೆ ಇಲ್ಲ ಪನ್ಲೆ.
ಹಾ, ಇಂಗ್ಲ ನಡ್ತೊಂದು ಪೋಂದಿಲ್ಲ.
ಆ ತುಳು ಬರ್ಪುಂಡು. ಆ
ಎಂಗ್ಲೆ ಮೊಕುಲು ಟಿಪ್ಪರ್ದ ಗಾಡಿ ಇಟ್ಬಿಡು, ಎಂಗ್ಲೆ ತಂದ್ಕೊಂಡು ಪ್ಲಾನ್ ಇತ್ತ ನಡ್ತೊಂದು ತಂದ್ಕೊಂಡು ಒಂದಿಲ್ಲ.
ಕಡೆಗೆ ಟಿಪ್ಪರ್ಲೆ ದಾಲ ಇಜ್ಜಿ.
ಆ ದಾದರಲ್ಲಿ ಪಿಕಪ್ಗೆ
ಪಿಕಪ್ ಬೈಜಿ ಅವೇ ಸರ್ ಮಾತ್ರ ಪೋಯರ್ ಕಾರ್.
ಸರ್ ಕಾರ್ಡ್ ಬೋತೇರು.
ನಮಕುಂದೆ ಕಾರು.
ಎಂಗ್ಲೆ ಎಕಡ ಕಾರ್ಡ್ ಬೋಂದಿಲ್ಲ.
The self dependent peoples.
ಎಂತ?
ಬೆಂಡೆಕಾಯಿ ತೊಂಡೆಕಾಯಿ
ನೋ.
Wow, the view is so good, bro. He missed it. ಒಂದ್ ನಿಮಿಷ ನಿಲ್ಲು, ವಿಡಿಯೋ ಮಾಡ್ತೇವೆ. The view is so good, okay.
Bro.
ಏನ ಪೋಯಿ.
ಕಾರಲ್ಲಿ ಬಂದಿದ್ದು, ನಡ್ಕೊಂಡು ಬಂದಿದ್ದು ಯಾವಾಗಾದ್ರೂ?
ಓ ಅಡೆಗ್ ಪೋಡ. Wow, the view is so good, okay.
Rama.
ಏ ಒಂದು ಫೋಟೋ ಒಂದೆಟ್ಟು ಪಾಡೋಡ್ಯಾ ನಮ್ಮನ ಸೆಕ್ಷನ್ ಜೀರೋ ಫೋರ್ ಜೀರೋ ಆ zero four zero four zero four.
Four zero four.
ಪೆರ್ಮರಿ ಪೆರ್ಮರಿ dinosaur.
ನಂಗೆ ನಡೀಲಿಕ್ಕೆ ಸಾಕಾಯ್ತು.
ಸಾಕಾಗ್ತಿದೆ ನಮಗೆ. ನಮ್ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಎಷ್ಟು ದೂರ ನಡ್ಕೊ ಬಂದ್ವಿ.
ಓ, ನನ್ನ ಹೊಟ್ಟೆ ಸಹ ಸಪುರ ಆಯ್ತು. Weight loss.
ಮುಂಚೆ ಹಾ, ಆಗ್ತಾ ಇಲ್ಲ ನಡಿಯಕ್ಕೆ. ಎಷ್ಟು ದೂರ ನಡ್ಕೊ ಬಂದ್ವಿ. ಇವಾಗ ಹಾಯ್ ಹೇಳ್ತಿದ್ಯಾ? ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯ್ತು?
ಇನ್ನೊಂದ್ಸರಿ ಯಾರು ಹೇಳೋದಷ್ಟೇ. ನಾವು ನಾವು ಪ್ರತಿ ಸಲ ಕಾಣಿಸಿದಾಗೂ ಪ್ರತಿ ಸಲನೂ ಆ ಹೇಳೇ ಹೇಳ್ತೀವಿ.
ಹಾಯ್.
ಗೈಸ್, ನಾವು ಮತ್ತೆ ಸಿಗ್ತೇವೆ.
ಹಾ, ನಾವು ಮತ್ತೆ ಸಿಗ್ತೇವೆ. ತಿರುಮಲ.
ಎನ್ನಾಲ ಮುಡಿಲ. ಮೆಲ್ಲ ಮೆಲ್ಲ, ரொம்ப ಟಯರ್ಡ್ ಆಯ್ತು, ரொம்ப ಟಯರ್ಡ್ இருக்கு, ಟಯರ್ಡ್ ಆಯ್ತು, ரொம்ப ಟಯರ್ಡ್.
ನಾವಿನ್ನೂ ಇಲ್ಲೇ ನಿಂತಿದ್ದೀವಿ. ತಿರುಮಲ ಮಾತ್ರ ನಮ್ಮನ್ನ ಬಿಟ್ಟು ಸೀನಿಯರ್ ಅಣ್ಣ ಜೊತೆ ಸ್ಕೂಟಿಲಿ ಹೋಗ್ಬಿಟ್ಲು.
போயிட்டா.
ಮೋಸ ಮಾಡ್ಬಿಟ್ಲು ನಮಗೆಲ್ಲ.
ನಂಗೆ ಫೇಕ್.
ಆ ಗಾಡಿ ಬಂತು, ನಾವು ಗಾಡೀಲಿ ಹೋಗ್ತೀವಿ.
ಅಣ್ಣ ನಿತ್ಯ ಪತ್ತದೆ ಅಂದ್ ಬಾಯ್ ಗೈಸ್. ಅಂದ್ ವ್ಲಾಗ್ ಉಂಟು ನಮ್ಮನ ಎನ್ ಎಸ್ ಎಸ್. ಆ ಅಂದ ಅಂದ್ ಹ್ಮ್ ಶೋಕುಂಡು, ಕ್ಲೀನ್ ಇಜ್ಜಿ ಮಾತ್ರ.
ಅಷ್ಟೇ ಬಂದ್ವಿ. ಬಂದ ತಕ್ಷಣ ನಾವಿಲ್ಲೇ ಸಿಕ್ತು ಎದುರುಗಡೆ.
ಮಯೂರನ ನಮ್ಮ ಸ್ವಾಗತ ಮಾಡ್ತಿದೆ ಬಂದ ತಕ್ಷಣ.
ಯಾ.
ಪೂರ ಪೂರ ಕಡೆ ಇರ್ತಲ್ಲ ವಿಡಿಯೋ ಮಲ್ತೊಂಬಲ್ಲ ಅವ.
ಫ್ರೀ ಇದ್ದೀರಾ? ನಿಮಗೆ ಕಟ್ಟಿಗೆ ತಗೊಂಡು ಹೋಗ್ಲಿಕ್ಕೆ ಉಂಟು. ಅಲ್ಲಿದ್ದು ಇದು ಬಟ್ಟಿ ಇದೆ ಅಲ್ಲ.
That only. Eyeliner gone, everything gone.
Tell bro.
Eyeliner, everything gone. Ah, yeah, gone.
ಕೆಲಸ ಮಾಡಿ ಮಾಡಿ
ಆ ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ.
ನಾ ಲಾಗಲ್ಲಿ ಮಾತಾಡಲ್ಲ, ಇವರೇ ಎಲ್ಲ ಮಾತಾಡ.
ಆ ಎಲ್ಲ ಸಾಕಾಯ್ತು. ಮತ್ತೆ ವಾಯ್ಸ್ ಓವರ್ ಮಾಡಾಯ್ತಾ ಇದಕ್ಕೆ?
Voice over.
Break time, break time.
Time bro, break ಸಿಕ್ಕಿದೆ ಗೈಸ್, ಬ್ರೇಕ್ ಟೈಮ್.
ಗೈಸ್, ನಿಕುಲ ಚಾ ಬರ್ಲಿ. ಚಾ ಹಿ ಅಂತ ಚಾ ಪರ್ಪುಜ ಏ ನಮ್ಮ ರೀಲ್ಸ್ ಮಲ್ಪುಗನ, ಬಟ್ ನೆಟ್ವರ್ಕ್ ಇಜ್ಜಿ ಮುಲ್ಪ.
ಈ ಮನೆ ಪಂದ full.
Break time, pulao and malt, pulao and ಚಾ, ಪುಲಾವ್ ಮಾತ್ರ. ನಿಖಲ ಬಲ್ಲೆ ನಮಕ್ಕೆ ತಿನ್ನರೆ ಮುಲ್ಪ.
ನಮ್ಮ ಗೈಸ್, ಇದು ಬೇಲೆ ಮಂತಿನ
ಕೆಲಸ ಎಲ್ಲ ಮಾಡಿ ಈಗ ತಿಂಡಿ ಕೊಟ್ಟರು. ತಿಂಡಿ ತಿಂದು ಕೈ ತೊಳೆದೆಲ್ಲ ಬಂದು ಇಲ್ಲಿ ನಿಂತಿದ್ದೀವಿ. ತಿರುಮಲ.
ಹಾ, ಸಾಕಾಯ್ತು ನಂಗೆ.
ತುಂಬಾ ಸಾಕಾಯ್ತು ನಂಗೆ. ಕೆಲಸನೇ ಮಾಡ್ತಿರ್ಲಿಲ್ಲ.
ಕಟ್ ಗುಡ್ ಕಟ್ ಗುಡ್ಡ ಹಾಕಿದಾಳೆ, ಅದಕ್ಕೆ ಕಡ್ದು ಗುಡ್ಡೆ ಹಾಕಿದಾಳೆ.
ಇಲ್ಲ, ಗುಡ್ಡನ್ ತೆಗ್ದು ಆಚೆ ಈಚೆ ಹಾಕಿದ್ದಾರೆ. ನಮ್ಮ ಮಮ್ಮಿ ಕಾಲ್ ಮಾಡ್ತಿದ್ದಾರೆ ಮಮ್ಮಿಗೆ.
ಮತ್ತು ತಮಿಳ್ನಾಡು ತಮಿಳಿಯನ್ ಫ್ರೆಂಡ್ ನಮ್ಮದು. ಇವಳ ಹೆಸರು Vinu.
Vinu, Vinu Sharan.
Yeah.
Yeah.
That's all, that's all.
ಅತ್ತೆ ಮೇರ್ನಾಗ
ಈತ್ ಕೈತಾಳ.
ಆ ಹುಡುಗಿಯರ್ ಕರೆದ್ರೆ ಮಾತ್ರ ಬರ್ತದಂತ. ವಾ.
ಅಂದ್ಯ ಏ ಅಲ್ಲೇ ಅಕ್ಷಿತ್.
ಹಾ ಅಕ್ಷಿತ್ ಈತ್ ಕೊಟ್ಟು ಇದೆ ಪೋಯಿ.
ವಾ, ಸೋಕು ಬಂದು.
ಬರ್ರೆ ಬಲ್ಲಿ.
ನಮ್ದು ಕೆಲಸ ಎಲ್ಲ ಆಗಿ ಬಂದು ಕುತ್ಕೊಂಡಿದ್ದೀವಿ. ಯಾ, ಬಿಸಿಲು.
ಸಾಕಾಯ್ತು, ಬ್ರೇಕ್.
ಅಲ್ಲ, ಈ ಕಡೆ ತಿರ್ಗಿಸಿಲಿ.
ಒಂದ್ ನಿಮಿಷ, ಅದು ಟರ್ನ್ ಆಗಲ್ಲ, ನೀವು ಹಾಗೆ ಮಾತಾಡಿ. ಸುಸ್ತಾಗಿ.
ವ್ಲಾಗ್ ತಿರುಮಲ ಅಂತ ನಂದ ಗೊತ್ತಾಗ್ತಾ ಇಲ್ಲ ನನಗೆ.
ಫೋನಲ್ಲಿ ಮಾತ್ರ ನಂದು ಮಾಡ್ತಿರೋದು ನಾನು.
ಇರೋ ಬರೋ ವ್ಲಾಗ್ ಎಲ್ಲ ತಿರುಮಲನೇ ಮಾಡ್ತಿದ್ದಾಳೆ.
ಟೀಚರ್ಸ್ನವ್ರು ಮಾತ್ರ ಜ್ಯೂಸ್ ಕುಡಿತಿದ್ದಾರೆ, ನಮಗೆಲ್ಲ ಕೊಡ್ತಾ ಇಲ್ಲ. Only the food is provided to the teachers, not us.
Bye. ಇಲ್ಲ ಆಯಿತು ಕೆಲಸ ಎಲ್ಲ, ಇವಾಗ ಊಟಕ್ಕೆ ಬಂದಿದ್ದೀವಿ. ವಿನು. ಹಾಯ್.
ಮುಗೀತಾ?
ಹಾಂ.
ಹೇಗಿತ್ತು?
ಚೆನ್ನಾಗಿತ್ತು, ಒಳ್ಳೆ ಕೆಲಸ ಮಾಡಿಸಿ ಕಳಿಸಿದ್ರು.
ಹ್ಞೂ, ಎಲ್ಲ ಆಯ್ತಾ?
ಹಾಂ.
ಫುಲ್ ಕ್ಲೀನ್ ಆಯಿತು?
ಹಾಂ, ಅರ್ಧಂಬರ್ಧ.
ಅರ್ಧಂಬರ್ಧ?
ಅರ್ಧಂಬರ್ಧ ಅಂದ್ರೆ ಅವ್ರದ್ದೇನೋ ಜೀರ್ಣೋದ್ಧಾರ ಮಾಡೋಕ್ಕಿದೆ ಅಂತೆ ಕಳ್ಸ ಇದ್ರದ್ದು.
ಸರಿ.
ಅವ್ರು ಮಾಡ್ತಾರೆ.
ಹ್ಞೂ, ಬಾ, ಸಾಕು ವಿಡಿಯೋ.
ನೀ ಈಗ ಎಂತ ತಿಂತಿದ್ಯಾ?
ಅವಲಕ್ಕಿ.
ಈಗ?
ಹಾಂ, ತಿನ್ನಿ, ಟೈಮ್ ಇಲ್ಲ.
ಹ್ಞೂ, ನಾವು ಊಟ ಮಾಡ್ತಿದ್ಯಾ ಈಗ ಅನ್ಕೊಂಡೆ. ಸಾಕಾಯ್ತು ನಮಗೆ.
ಹೌದಾ?
ಇವತ್ತಿನ ವ್ಲಾಗ್ ಇಷ್ಟ ಇತ್ತು. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.